ಕರ್ನಾಟಕದಲ್ಲಿ ಎಂಇಎಸ್ ಹಾಗೂ ಶಿವಸೇನೆ ನಿಷೇಧಪಡಿಸಬೇಕು ಎಂದು ಒತ್ತಾಯಿಸಿ ಬೀದರ್ ನಗರದಲ್ಲಿ ಕನ್ನಡ ಸೇನೆ ಕರ್ನಾಟಕ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಸುಭಾಷ್ ಕೆನಡಿ ಹಾಗೂ ಡಾಕ್ಟರ್ ರವಿ ಸ್ವಾಮಿ ನಿರ್ಣಾ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಕರ್ನಾಟಕದಲ್ಲಿ ಎಂಇಎಸ್ ಪುಂಡಾಟಿಕೆ, ಶಿವಸೇನೆ ಪುಂಡಾಟಿಕೆಯನ್ನು ನಾವುಗಳು ಸಹಿಸುವುದಿಲ್ಲ, ನಾವುಗಳು ಖಂಡಿಸುತ್ತೇವೆ. ಕರ್ನಾಟಕದ ಕೆಎಸ್ಆರ್ಟಿಸಿ ಬಸ್ಗಳ ಮೇಲೆ ಮಸಿ ಬಳಿದು ಕಂಡಕ್ಟರ್ ಹಾಗೂ ಡ್ರೈವರ್ ಮೇಲೆ ಹಲ್ಲೆಯನ್ನು ಮಾಡಿದ ಸಂಘಟನೆಗಳು ಕರ್ನಾಟಕದಲ್ಲಿ ಇರಬಾರದೆಂದು ಈ ಮೂಲಕ ಆಗ್ರಹ ಮಾಡಿದರು. ತಮ್ಮ ಬೇಡಿಕೆಯನ್ನು ಈಡೇರಿಸುವಂತೆ ಒತ್ತಾಯಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಪ್ರತಿಭಟನಾಕಾರರು ಸಲ್ಲಿಸಿದರು. ಇಡ್ಲಿ ಸಾಂಬಾರ್ ಅಚ್ಛಾ ಹೈ ಮಹಾರಾಷ್ಟ್ರ ಸರ್ಕಾರ ಲುಚ್ಚಾ ಹೈ ಎಂದು, ಕೈಲಾಗದ ಮಹಾರಾಷ್ಟ್ರ ಸರ್ಕಾರಕ್ಕೆ ಧಿಕ್ಕಾರವೆಂದು, ಕೈಲಾಗದ ಮಹಾರಾಷ್ಟ್ರ ಪುಂಡರಿಗೆ ಎಂಇಎಸ್ ಹಾಗೂ ಶಿವಸೇನೆ ಪುಂಡರಿಗೆ ಧಿಕ್ಕಾರವಾಗಲಿ ಎಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ಹೊರಹಾಕಿದರು. ಬೊಬ್ಬೆ ಹೊಡೆಯುತ್ತಾ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಜಮಾಯಿಸಿದ ಪ್ರತಿಭಟನಾಕಾರರು ಮಹಾರಾಷ್ಟ್ರ ಶಿವಸೇನೆ, ಎಂಇಎಸ್ ಸಂಘಟನೆಗಳನ್ನು ನಿಷೇಧಪಡಿಸುವಂತೆ ರದ್ದು ಮಾಡಬೇಕು ಎಂದು ಒತ್ತಾಯ ಮಾಡಿದರು. ಕರ್ನಾಟಕದ ಬಸ್ಗಳಿಗೆ ಮಸಿ ಬಳಿಯುವುದನ್ನ, ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡಿರುವುದನ್ನು ನಾವುಗಳು ಸಹಿಸುವುದಿಲ್ಲ. ಈಗಾಗಲೇ ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದು, ಕರ್ನಾಟಕ ಬಂದ್ಗೆ ಬೆಂಬಲಿಸಿ ಬೀದರ್ನಲ್ಲಿಯೂ ಕೂಡ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸುಭಾಷ್ ಕೆನಡಿ ಹಾಗೂ ರವಿ ಸ್ವಾಮಿ ನಿರ್ಣಾ ಅವರು ಮಾತನಾಡಿ ತಿಳಿಸಿದರು.
ಇಡ್ಲಿ ಸಾಂಬಾರ್ ಅಚ್ಛಾ ಹೈ, ಇಡ್ಲಿ ಸಾಂಬಾರ್ ಅಚ್ಛಾ ಹೈ.
ಸರ್ಕಾರ ಇಡ್ಲಿ ಸಾಂಬಾರ್ ಅಚ್ಛಾ ಹೈ, ಇಡ್ಲಿ ಸಾಂಬಾರ್ ಅಚ್ಛಾ ಹೈ. ಕನ್ನಡ ಸೈನ್ಯ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕನ್ನಡಿಗರ್ಯಾರು ಕುರಿಗಳಲ್ಲ, ಕನ್ನಡಿಗರ್ಯಾರು ಕುರಿಗಳಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ಕನ್ನಡ ಸೇನೆಯ ಹೋರಾಟಕ್ಕೆ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ವತಿಯಿಂದ ಕನ್ನಡ ಒಕ್- ಕನ್ನಡ ಒಕ್ಕೂಟದಿಂದ ಕರ್ನಾಟಕ ಬಂದ್ ಹಮ್ಮಿಕೊಂಡಿದ್ದು, ಅದನ್ನು ಬ- ವಿಷಯ ಕರ್ನಾಟಕದ K S R T C conductor ಹಾಗೂ ಡ್ರೈವರ್ ಮೇಲೆ ಹಲ್ಲೆ ಮಾಡಿದ ಸಂಘಟನೆಗಳನ್ನು ಕರ್ನಾಟಕದಲ್ಲಿ ಇರಬಾರದೆಂದು ಆಗ್ರಹಿಸಿ, ಕರ್ನಾಟಕದಲ್ಲಿ ಮಾಡೋದಿಲ್ಲ, ಮುಂದಿನ ಹೋರಾಟ ಮಹಾರಾಷ್ಟ್ರದಲ್ಲಿ. ನಮಗೊಂದು ವೇಳೆ ಏನಾದ್ರೂ ಅದಕ್ಕೆ ಕರ್ನಾಟಕ ಸರ್ಕಾರ ನೇರ ಹೊಣೆ.
ಜರ ಮೊಬೈಲ್ ಹಿಂದ್ ತಗೋರಿ, ಮೊಬೈಲ್ ಯಾರ್ದದ?
ಸರಿ, ನೋಡ್ರಿ.
ವಾಟಾಳ್ ನಾಗರಾಜ್ ಅವರು, ಕೆ ಆರ್ ಕುಮಾರಣ್ಣವರು ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟ ಒಂದು ಕರೆ ಕೊಟ್ಟಿದ್ದರು ನಿನ್ನೆ. ಇಡೀ ಕರ್ನಾಟಕ ಬಂದ್ ಮಾಡಿ ಮಹಾರಾಷ್ಟ್ರ ಶಿ- ಶಿವಸೇನೆ ಆಗಲಿ, ಎಮ್ ಎಸ್ ಪುಂಡರ ಏನು ಗುಂಡಾಗರ್ದಿ ನಡೆದಿದೆ ಈ ಕರ್ನಾಟಕದಲ್ಲಿ, ಸಾಕಷ್ಟು ಸಲ ಮನವಿ ಕೊಟ್ಟಿವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರ ಕೂಡ ಎಚ್ಚರಿಕೆ ಕೊಟ್ಟಿವಿ. ಆದರೂ ಕೂಡ ಅದು ಫಲ ಸಿಕ್ಕಿಲ್ಲ ನಮ್ಗೆ. ಈಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಹಾರಾಷ್ಟ್ರ ಶಿವಸೇನೆ ಆಗಲಿ, ಎಮ್ ಎಸ್ ಆಗಲಿ, ಇದು ರದ್ದು ಮಾಡಬೇಕು ಕರ್ನಾಟಕದಲ್ಲಿ. ಒಂದು ವೇಳೆ ರದ್ದು ಮಾಡದಿದ್ದಲ್ಲಿ ಕರ್ನಾಟಕಕ್ಕೆ ನೇರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಶಾಂತಿಯಿಂದ ನಾವು ಬಾಳಿವೀಗ, ಮುಂದೆ ಕ್ರಾಂತಿಯಿಂದ ಇಡೀ ಏಳು ಕೋಟಿ ಕನ್ನಡಿಗರು ಮಹಾರಾಷ್ಟ್ರ ಮನೆ ಮನೆಗೆ ಹೊಕ್ಕಿ ಎಮ್ ಎಸ್ ಪುಂಡರಿಗಾಗಲಿ ಶಿವಸೇನೆದರಿಗಾಗಲಿ ನಾವು ಏನು ಶಿಕ್ಷೆ ಕೊಡಬೇಕು ಅದನ್ನು ಕೊಡ್ತೀವಿ. ಅದಕ್ಕಾಗಿ ಎಚ್ಚೆತ್ತುಕೊಂಡು ಸರ್ಕಾರ ಬೇಗನೆ ಎಮ್ ಎಸ್ ಪುಂಡ್ರ ಹಾಗೂ ಶಿವಸೇನೆಯನ್ನು ರದ್ದು ಮಾಡಬೇಕಾದ ನಾವು ಕನ್ನಡ ಸೈನ್ಯ ವತಿಯಿಂದ ಎಚ್ಚರಿಕೆ, ಖಡಕ್ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ತಮ್ಮ ಹೆಸರು?
ಸುಭಾಷ್ ಕನ್ನಡಿ, ಜಿಲ್ಲಾಧ್ಯಕ್ಷರು.